ನ್ಯಾಯಕ್ಕಾಗಿ ಎದ್ದು ನಿಲ್ಲಿ. ಒಳ್ಳೆಯತನ ಅಪಾಯದಲ್ಲಿದ್ದಾಗ ಹೋರಾಟ ಮಾಡಲು ಹಿಂಜರಿಯಬೇಡಿ ಮತ್ತು ಮೌನವಾಗಿರಬೇಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ
ಹಲ್ ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಭಂತೆ ಧಮ್ಮಾನಂಜಿ ಬೌದ್ಧ ವಿಹಾರ ಅಣದೂರದಿಂದ ಆಗಮಿಸ್ತಾ ಇದ್ದಾರೆ. ಅವರನ್ನ ಪ್ರೀತಿಯ ಗೌರವದ ಭಕ್ತಿಯ ಚಪ್ಪಾಳೆಯೊಂದಿಗೆ ಗೌರವದಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಪೂಜ್ಯ ಶ್ರೀ ಭಂತೆ ಧಮ್ಮಾನಂಜಿಯವರು ಬುದ್ಧ ವಿಹಾರ ಅಣದೂರ. ಈಗ ಶ್ರೀಗಳ ಆಶೀರ್ವಚನ.
ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿದ ವಿಶ್ವಗುರು ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಸಮಾನತೆ ಹರಿಕಾರ ಪ್ರಜಾಪ್ರಭುತ್ವದ ಜನಕ ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ ಸಂತರಲ್ಲಿ ಸಾಧು ಸತ್ಪುರುಷರಲ್ಲಿ ಹಣೆ ಮಣಿದು ನನ್ನ ಆರಾಧ್ಯ ಗುರುದೈವವಾದಂಥ ಪರಮಪೂಜ್ಯ ಪ್ರವಚನ ಪಿತಾಮಹ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನವನ್ನು ಸ್ಮರಿಸಿಕೊಂಡು ಅವರ ಸ್ವರೂಪರೇ ಆದಂಥ ಈ ಕಾರ್ಯಕ್ರಮದ ರೂವಾರಿಗಳು ಈ ಕಾರ್ಯಕ್ರಮದ ರೂವಾರಿಗಳು ಈ ಸಂಸ್ಥೆ ಸ್ಥಾಪಕರು ನೂರಾರು ಸಾಧಕರನ್ನು ತಯಾರಿಸಿ ನೂರಾರು ಮೌಲಿಕ ಮತ್ತು ಅಧ್ಯಯನಶೀಲ ಕೃತಿಗಳನ್ನು ರಚಿಸಿ ಬಸವ ಧರ್ಮ ಪ್ರಚಾರಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಪೂಜ್ಯ ಶ್ರೀ ಬೆಲ್ದಾಳ ಅಪ್ಪಗಳ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅನುಭವ ಮಂಟಪ ಸಂಸತ್ತು ಏಳನೇ ಅಧಿವೇಶನ ಎರಡು ದಿನಗಳ ಸಾರ್ಥಕ ಕಾರ್ಯಕ್ರಮ ಮುಗಿದು ಇಂದು ಮೂರನೇ ದಿನ ಸಮಾನತಾ ಸಮಾವೇಶ ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಪೂಜ್ಯ ಗಾಯತ್ರಿ ಮಾತಾ ಅವರು, ಗಂಗಾಧರಪ್ಪ ಅವರು, ಸತ್ಯಕತಾಯಿಯವರು ಒಳಗೊಂಡಂತೆ ಎಲ್ಲ ಪೂ ಪರಮ ಪೂಜ್ಯರಲ್ಲಿ ಹಾಗೂ ಈ ವೇದಿಕೆಯ ಮೇಲೆ ಆಸೀನರಾದಂತಹ ಗುರುನಾನಕ್ ಪೀಠದ ಪೂಜ್ಯರಲ್ಲಿ, ಮಾತಾಜಿಯವರಲ್ಲಿ, ನಾಯಕರಾದ ತಾಡಂಪಳ್ಳಿಯವರಲ್ಲಿ, ಸಲಗರ್ ಅವರಲ್ಲಿ, ಫಾದರ್ ಅವರಲ್ಲಿ ಮತ್ತು ನಮ್ಮ ಬೌದ್ಧ ಧರ್ಮದ ಬಂತೆ ಧಮ್ಮ ಅಪ್ಪಾಜಿಯವರಲ್ಲಿ ಒಳಗೊಂಡಂತೆ ನಮ್ಮ ಯೋಗ ಗುರುಗಳಲ್ಲಿ, ಕಲಬುರಗಿ ತಾಯಿಯವರಲ್ಲಿ, ಅವರಿವರೆನ್ನದೇ ಎಲ್ಲ ವೇದಿಕೆ ಮೇಲಿನ ಪರಮ ಪೂಜ್ಯರಲ್ಲಿ, ಹಿರಿಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಆರಕ್ಷಕ ಪಡೆಗಳೇ, ಈ ಕಾರ್ಯಕ್ರಮದ ಸಾಕ್ಷಿಯಾದಂಥ ಎಲ್ಲ ಶರಣರೇ, ಶರಣರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಯತ್ರ ಜೀವ ತತ್ರ ಶಿವ ಎಂಬುದು ಭಾರತೀಯ ಜ್ಞಾನದ ಪರಂಪರೆಯ ಶ್ರೇಷ್ಠ ನುಡಿಯಾಗಿದೆ. ಆದರೆ ಈ ಮಾತಿನ ಅರ್ಥ ಈ ಮಾತಿನ ಅರ್ಥ ಎಲ್ಲಿ ಜೀವ ಇರ್ತೈತಿ ಅಲ್ಲಿ ದೇವ ಇರ್ತಾನ. ಅಂದ್ರ ಯಾವ ಜೀವಿಗಳಲ್ಲಿ ಭೇದ ಭಾವ ಮಾಡ್ಲಾರ್ದಂಗ, ಯಾವ ಜೀವಿಗೂ ನೋವಾಲಾರ್ದಂಗ ಇರಬೇಕು ಇರಬೇಕು ಅನ್ನೋದು ಈ ಮಾತಿನ ಅರ್ಥ. ಯತ್ರ ಜೀವ ತತ್ರ ಶಿವ. ಆದ್ರ ಇಲ್ಲಿ ಹೇಳುದ ಒಂದೈತಿ, ಭಾರತೀಯ ಜ್ಞಾನ ಪರಂಪರೆ ವಿಶ್ವದಲ್ಲಿ ಅತಿ ಶ್ರೇಷ್ಠವಾದದ್ದು. ಆದ್ರೆ ಅದರ ಆಚರಣೆಯಲ್ಲಿ ಮಾತ್ರ ಅತಿ ಕನಿಷ್ಠವಾದಂಥ ಆಚರಣೆ ಅದಾಗೈತಿ. ಇಲ್ಲಿ ಎಲ್ಲ ಪ್ರಾಣಿಗಳಂತೂ ದೂರ ಉಳಿತು, ನಮ್ಗತ್ಲೆ ಇರುವಂಥ ಮನುಷ್ಯರು ಮನುಷ್ಯರಲ್ಲೇ ಭಿನ್ನತೆಯನ್ನು ಮಾಡುವಂಥ ಪರಂಪರೆ ಈ ಸನಾತನ ಪರಂಪರೆ, ಈ ವೈದಿಕ ಪರಂಪರೆ ಆಗಿರ್ತೈತಿ. ಇಲ್ಲಿ ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಸ್ಪೃಶ್ಯ ಅಸ್ಪೃಶ್ಯ, ಹೆಣ್ಣು ಗಂಡು, ಏನ್ ಅದು ಇದು ಅಂತೇಳಿ ಎಲ್ಲಾ ತರದ ಭೇದಗಳನ್ನು ಮಾಡುವಂತ ಒಂದು ಪರಂಪರೆ ಯಾವುದಪ್ಪ ಅಂದ್ರೆ ನಮ್ಮ ದೇಶೀಯ ಪರಂಪರೆ. ಈ ಭಿನ್ನ ಪರಂಪರೆ ಹೇಳುತ್ತದೆ. ಈ ಭಿನ್ನ ಪರಂಪರೆ ಏನ್ ಹೇಳ್ತೈತಿಪ್ಪ ನಮಗೆಲ್ಲ ಅಂತಂದ್ರ, ಯಾರು ಭಿಕ್ಷೆ ಬೇಡಿ ಗಂಟಿ ಬಾರಿಸಿ ಸುಳ್ಳು ಹೇಳಿ ಬದುಕ್ತಾರಲ್ಲ ಅವರು ಶ್ರೇಷ್ಠರು, ಅವರು ಸರ್ವಶ್ರೇಷ್ಠರು. ಅವ್ರಿಗೆ ಏನಂತಾರ ಅಂದ್ರೆ ದೇವಮಾನವರು. ಅವರು ದೇವರಿಗೆ ಏನು ಕಡಿಮೆ ಇಲ್ಲ ಅಂತ ದೇವಮಾನವರಾದಂಥ ಬ್ರಾಹ್ಮಣರು, ಅವ್ರ ಮ್ಯಾಗಿನವರು ಅಂತ. ಅಂದ್ರೆ ಈ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಹೇಳತ್ತೈತೆ ನಮ್ಗೆ. ಎರಡನೇದ್ದು, ಸಾರ್ವಜನಿಕರನ್ನು ಬಡಿದು, ಅಪಹರಿಸಿ, ಕೊಂದು, ಭಯ ಹುಟ್ಟಿಸಿ, ಆಕ್ರಮಣ ಮಾಡಿ ಬದುಕುವವರು ಎರಡನೆಯ ಶ್ರೇಷ್ಠರು. ಅವರಿಗೆ ಪರಿಪಾಲಕರು ಅಂತಾರೆ. ಅವ್ರು ಯಾರಂದ್ರ ಕ್ಷತ್ರಿಯರು. ಇನ್ನು ಮೂರನೇದವರು ವೈಶ್ಯರು. ಅವರು ಖರೀದಿ ಮಾಡುದು ಅಂದ್ರೆ ಹೊಟ್ಟೆ ಒಂದು ಕೊಡಕತ್ತೆ ಒಂದ್ ತಗೊಳಕತ್ತೆ ಅಂತ ಹೇಳ್ತಾರ. ಖರೀದಿಸುವಾಗ ಸವಾ ತಗೊಂಡು ಮಾರು ಹೊತ್ನ್ಯಾಗ ಕೋಣ ಮಾರಿ ಸುಳ್ಳು ಹೇಳೋದು, ಮೋಸ ಮಾಡೋದು, ಹೇರಾಪೇರಿ ಮಾಡುವ ಚತುರರು ಮತ್ತು ಬಂಡವಾಳಶಾಹಿಗಳು, ಇವರು ಮೂರನೇ ಶ್ರೇಷ್ಠರು. ಇವರಿಗೆ ವೈಶ್ಯರು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇದವರು, ಭೂಮಿಯಲ್ಲಿ ಕೃಷಿ ಮಾಡಿ ಉತ್ಪಾದನೆ ಮಾಡುವ ರೈತ ವರ್ಗ, ಕೃಷಿ ಕಾರ್ಯಕ್ಕೆ ಸಹಕರಿಸುವ ಎಲ್ಲ ಕಾಯಕ ಪಂಗಡಗಳು, ಅಂದರೆ ಶ್ರಮವಹಿಸಿ ತಮ್ಮ ಬೆವರನ್ನು ಹರಿಸಿ ದುಡಿಯುವವರು ಈ ನಾಲ್ಕು ಹಂತಗಳಲ್ಲಿ ಕೆಳಗಡೆದವರು, ಅವರಿಗೆ ಶೂದ್ರ ಅಂತಾರ. ಆಮೇಲೆ ಇನ್ನು ಕೊನೆಯದಾಗ ಒಬ್ಬರು ಬರ್ತಾರೆ. ಅವ್ರನ್ನ ಈ ಮೇಲಿನ ಮೂರು ವರ್ಗದವರಂತೂ ಇವ್ರು ಮನುಷ್ಯರತ್ತೆ ತಿಳಿದಿಲ್ಲ. ಓರಿ ಹಾ ಮಾಡ್ರ.
ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಲೇಲು. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಒಂದಿಗೆ ಇವತ್ತಿನ ತುಂಬಿರ್ತಕ್ಕಂಥ.
ಮೇಲಿನ ನಾಲ್ಕು ವರ್ಗಗಳ ಸೇವೆಯನ್ನು ಮಾಡಿಕೊಂಡು ಇರೋರಿಗೆ ಪಂಚಮರು ಅಂತಾರೆ. ಇವರನ್ನು ಮೊದಲ ಮೊದಲ ಮೂರು ವರ್ಗದವರು ಮನುಷ್ಯರು ಅಂತ ತಿಳ್ಕೋದೇ ಇಲ್ಲ. ಇವರೇ ದಲಿತರು ಮತ್ತು ಅಸ್ಪೃಶ್ಯರು. ಅಂದ್ರ ಎತ್ರ ಜೀವ ಹೇಳೋದೇನು ಹೇಳ್ತಾರೆ, ಎತ್ರ ಜೀವ ತತ್ರ ಶಿವ. ಇಲ್ಲಿ ಮನುಷ್ಯ ಮನುಷ್ಯರಲ್ಲೇ ಈ ತರ ಭಿನ್ನತೆಯನ್ನು ಮಾಡ್ಕೊಂಡು ಹೋಗುವಂತದ್ದು ಈ ಸನಾತನ ವ್ಯವಸ್ಥೆ, ಈ ವೈದಿಕ ವ್ಯವಸ್ಥೆ. ಈ ವ್ಯವಸ್ಥೆ ಮನುಕುಲಕ್ಕೆ ಕಳಂಕಪ್ರಾಯವಾದದ್ದು. ಇದು ಕೇವಲ ಭಾರತೀಯರಿಗೆ, ಕರ್ನಾಟಕದವರಿಗೆ ಅಲ್ಲ, ಇದು ಇಡೀ ಮನುಕುಲಕ್ಕೆ ಕಳಂಕಪ್ರಾಯವಾಗಿತ್ತು. ಇದನ್ನು ಅರ್ಥಕೊಂಡಂಥವ್ರು ಮೊಟ್ಟ ಮೊದಲನೇದಾಗಿ ಗೌತಮ ಬುದ್ಧರು. ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಗೌತಮ ಬುದ್ಧ ತಂದೆಗಳು ಇದನ್ನು ಅರ್ಥಕೊಂಡು ಮನುಷ್ಯರೆಲ್ಲರೂ ಒಂದೇ ಅಲ್ಲ, ಮನುಷ್ಯರು ಹೆಂಗ ಬೇರೆ ಆಕಾರ, ಮನುಷ್ಯರೆಲ್ಲರೂ ಒಂದೇ ಐತೆ ತಿಳ್ಕೊಂಡು ಆ ದಿಕ್ಕಿನೊಳಗ ಬಹಳ ತಮ್ಮ ಪ್ರವಚನಗಳನ್ನು ಮಾಡಿದ್ರು, ಬೋಧೆಯನ್ನು ಮಾಡಿದ್ರು, ಆ ಥರ ಆಚರಣೆಯಲ್ಲಿ ತಂದರು. ಅದು ತಕ್ಕ ಮಟ್ಟಿಗಾಗಿ ಬಹಳ ಚೆನ್ನಾಗಿ ಮಾಡಿದ್ರು. ಆದ್ರೆ ಈ ಸನಾತನವಾದಿಗಳು ಮುಂದೆ ಒಂದು ಸಾವಿರ ವರ್ಷಗಳಲ್ಲಿ, ಮುಂದಿನ ಸಾವಿರ ವರ್ಷಗಳಲ್ಲಿ ಆ ಬೌದ್ಧ ಸನ್ಯಾಸಿಗಳನ್ನು, ಬೌದ್ಧ ಅನುಯಾಯಿಗಳನ್ನು ಈ ದೇಶನೇ ಬಿಟ್ಟು ಓಡಿಸ್ಬಿಟ್ರು. ಅಂತ ಒಂದು ಬಹಳ ಕೆಟ್ಟ ಪರಿಸ್ಥಿತಿಯಾಗಿ ಆ ಬೌದ್ಧ ಧರ್ಮ ಮತ್ತೆ ಹಿಂದುಳಿತು. ಬ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆಗಳು ಯಾವಾಗ ಈ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ರು, ಮತ್ತೆ ಭಾರತದಲ್ಲಿ ಬೌದ್ಧ ಧರ್ಮದ ಅಸ್ತಿತ್ವ ನೆಲೆಗೊಳ್ತು. ಹಂಗ ಈ ಬೌದ್ಧ ಧರ್ಮವನ್ನು ಸನಾತನಿಗಳು ಭಾರತ ಬಿಟ್ಟು ಓಡಿಸಿದ್ರು. ಅದರ ನಂತರ ಕೆಲಸ ಮಾಡಿದವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು. ಅವರ ಜೊತೆಗೆ ಇರುವಂತ ಎಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳು, ಲಕ್ಷದ ತೊಂಬತ್ತಾರು ಜನ ಸಾವಿರ ಶರಣರು ಬಸವಣ್ಣನವರ ನೇತೃತ್ವದಲ್ಲಿ ಬಹಳ ಒಂದು ಸಮಾನತೆಯ ಸಲುವಾಗಿ ಒಂದು ದೊಡ್ಡ ಚಳವಳಿಯನ್ನು ಮಾಡಿದರು. ಬಸವಣ್ಣನವರು ಅವರ ವಚನಗಳಲ್ಲಿ ಮುಖ್ಯವಾದಂತಹ ವಚನ ಎಲ್ಲರೂ ಹೇಳ್ರಿ ನನ್ನ ಜೊತೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಇದು ಬಸವಣ್ಣನವರ ಎಲ್ಲ ವಚನಗಳಲ್ಲಿ ಮುಖ್ಯವಾದಂಥ ವಚನ, ಮನುಷ್ಯರನ್ನ ಮನುಷ್ಯರನ್ನಾಗಿ ಕಾಣುವಂತ ಮುಖ್ಯವಾದಂಥ ವಚನ. ಅದಕ್ಕೆ ಇಲ್ಲಿ ಹೇಳ್ತಾರವರು, ಹೆಣ್ಣು ಗಂಡು, ಅಬಲ ಸಬಲ, ಜಾಣ ದಡ್ಡ, ಪಂಡಿತ ಪಾಮರ, ಬಡವ ಶ್ರೀಮಂತ, ಉಚ್ಚ ನೀಚ, ರಾಜ ಕಿಂಕರ, ಸ್ಪೃಶ್ಯ ಅಸ್ಪೃಶ್ಯ, ಈ ಯಾವ ಭೇದ ಭಾವ ಇಲ್ಲಾರ್ದನೆ ಎಲ್ಲ ಮನುಷ್ಯರು ಸಮಾನರು ಅಂತೇಳಿ ಸಾರದವರು ಮತ್ತು ಆ ಆ ಪ್ರಕಾರ ತಮ್ಮ ಜೀವನವನ್ನು ಸಾಗಿಸಿದವರು, ನಡೆದವರು ವಿಶ್ವಗುರು ಬಸವ ತಂದೆಗಳು. ಅವರ ಈ ಸಮಾನತೆ ನಡೆಯ ಉಚ್ಚಾಯವಾದಂಥ ಹಂತ ಅಂದ್ರ ಕೇವಲ ರೋಟಿ ಸಂಬಂಧಕ್ಕೆ ನಿಂದಿರಬಾರ್ದು, ಇದು ಭೇಟಿ ಸಂಬಂಧಕ್ಕೆ ಬೆಳಿಬೇಕು ಅಂತ ಹೇಳಿ ಅದು ಮುಂದುವರೆದಿದ್ದು ಶೀಲವಂತ ಲಾವಣ್ಯವತಿಯರ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮ.
ಶೀಲವಂತ ಲಾವಣ್ಯವತಿಯರ ಕಲ್ಯಾಣ ಮಹೋತ್ಸವ. ಶೀಲವಂತ ಹರಳಯ್ಯ ಮತ್ತು ಕಲ್ಯಾಣಮ್ಮನ ತಾಯಿಯವರ ಅಂದ್ರ ಸಮಗಾರ ಅಂದ್ರ ಈ ಏನು ಸನಾತನಿಗಳು ಹೇಳಿದಂತ ಅದಕ್ಕ ಸಮಾನತೆ ಸಾರುವ ಸಲುವಾಗಿ ಅವರಿಬ್ರು ಹುಡುಗ ಹುಡುಗಿ ಪ್ರೀತಿ ಮಾಡಿದ್ರು ಕಲ್ಯಾಣ ಶೀಲವಂತ ಲಾವಣ್ಯವತಿ. ಅದು ಬಂದು ಅವ್ರ ಮನೆಯೊಳಗೆ ಚರ್ಚೆ ಆದಾಗ ಆ ಬ್ರಾಹ್ಮಣರಾದಂತಹ ಮಧುವರಸರು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟರು. ಆಮೇಲೆ ಕಲ್ಯಾಣಮ್ಮ ಹರಳಯ್ಯನವರು ಮನೆಗೆ ಬಂದ ಕೇಳಿ ಅದನ್ನ ವಿಚಾರ ಪ್ರಸ್ತಾಪ ಮಾಡಿದಾಗ ಇದು ಹೆಂಗ್ ಹೇಳಕ್ಕಾಕೈತಿ, ಅದನ್ನ ಅನುಭವ ಮಂಟಪ ಸಂಸತ್ತಿನೊಳಗೆ ವಿಚಾರ ಮಾಡೋಣ ಅಂದಾಗ ಅಲ್ಲಮ ಪ್ರಭು ತಂದೆಗಳ ಅಧ್ಯಕ್ಷತೆ ಬಸವಣ್ಣನ ನೇತೃತ್ವದೊಳಗ ಈ ವಿಚಾರ ಬಂತು. ಹೆಂಗ ಬ್ರಾಹ್ಮಣರಿಗೆ ಮತ್ತ ದಲಿತರಿಗೆ ಹೆಂಗ ಮದುವೆ ಮಾಡಕ್ ಬರ್ತೈತಿ, ಅದು ದಲಿತರ
ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ರವರು, ಮಾಜಿ ನಮ್ಮ ಪ್ರೀತಿಯ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಪ್ರೀತಿಯಿಂದ ಗೌರವದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇನ್ನೇನು ಕೆಲವೇ ನಿಮಿಷದಲ್ಲಿ ಕಾರ್ಯಕ್ರಮದ ಉದ್ದಗಲಕ್ಕೂ ಆರಂಭವನ್ನ ಆಗಲಿದ್ದು, ಮಾಜಿ ಸಚಿವರನ್ನ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರೋಣ.
ರಾಜಶೇಖರ್ ಪಾಟೀಲ್ ಅಪ್ಪ ಅವರಿಗೆ ಶರಣ ಶರಣಾರ್ಥಿಗಳು. ಹಾಗೂ ಅಲ್ಲಿ ಕಲ್ಯಾಣ ಅನುಭವ ಮಂಟಪ ಸಂಸತ್ತಿನಲ್ಲಿ ಬಹಳ ಚರ್ಚೆ ಆಗಿ ಅವಾಗ ಬಹಳಷ್ಟು ಜನ ಪರ ವಿರೋಧ ಬಂದು ಇನ್ನೂ ತಕ್ಕದಾದಂತ ಕಾಲ ಆಗಿಲ್ಲ, ಈಗ ಈ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಬ್ಯಾಡ ಅಂದಾಗ ಬಸವಣ್ಣನವ್ರು ಎದ್ದಿತ್ತು ಹೇಳ್ತಾರ, ಈಗ ಆಗ್ಲಿಕ್ಕ ಮುಂದೆ ಯಾವಾಗ ಆಕೈತಿ, ಅದಕ್ಕೆ ಈಗ ಆಗಬೇಕು ಅಂತೇಳಿ ಒಪ್ಪಿಗೆ ಕೊಟ್ಟು ಅಲ್ಲಿ ಶೀಲವಂತ ಮತ್ತು ಲಾವಣ್ಯವತಿ ತಾಯಿಯರ ಕಲ್ಯಾಣ ಮಹೋತ್ಸವ ಮಾಡ್ತಾರ. ಯಾರು ಯತ್ರ ಜೀವ ತತ್ರ ಶಿವ ಅಂತ ಹೇಳ್ತಿದ್ರಲ್ಲ, ಆ ನೆತ್ತಿ ನಡುನೆತ್ತಿ ಬಾಲದ ಕೋತಿಗಳು ಅವರು ಇದಕ್ಕೆಲ್ಲ ಬಹಳ ಉಗ್ರವಾದಂತ ಪ್ರತಿಭಟನೆ ಮಾಡಿ, ರಾಜಶಾಹಿ ಪ್ರಭುತ್ವ ಇತ್ತು ಅಲ್ಲಿ, ಆ ರಾಜನಿಗೆಲ್ಲ ಪಿತೂರಿ ಮಾಡಿ ರಾಜ ಬಲ ಅವಾಗೆಲ್ಲ ತೆರಿ ತುಂಬಿ ಬಸವಣ್ಣನವ್ರನ್ನ ಗಡಿಪಾರು ಶಿಕ್ಷೆಗೊಳಿಸ್ತಾರ. ಎಲ್ಲ ಶರಣರಿಗೆ ಎಳೆಹೂಟಿ ಶಿಕ್ಷೆ ಕೊಟ್ಟು ಕಲ್ಯಾಣಮ್ಮ, ಶೀಲವಂತರು, ಲಾ ಮಧುವರಸ, ಲಾವಣ್ಯ ಬಂದಿದ್ರು ಬಂದಿದ್ರಿ ಸಣ್ಣಪ್ಪರು ಬಂದಿದ್ರು. ಅದಕ್ಕ ಎಳೆ ಊಟಿ ಶಿಕ್ಷೆ ಆಯ್ತು. ಅಂದ್ರ ಈ ಸಮಾನತೆಯ ಸಾರುವ ಸಲುವಾಗಿನೇ ಅಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿಯಾಗಿದ್ದು, ಜಗತ್ತಿಗೆ ಕಲ್ಯಾಣದಲ್ಲಿ ಕ್ರಾಂತಿಯಾಗಿದ್ದು ಎದಕ್ಕಪ್ಪ ಅಂದ್ರ ಮನುಷ್ಯರೆಲ್ಲರೂ ಒಂದೇ, ಮನುಷ್ಯರು ಮನುಷ್ಯರು ಯಾರ ಜೊತೆ ಆದ್ರೂ ರಕ್ತ ಸಂಬಂಧವನ್ನು ಬೆಳೆಸಬಹುದು ಅನ್ನುವ ಒಂದು ಕ್ರಾಂತಿ ಮಾಡಿದ ಸಲುವಾಗಿನೇ ಕಲ್ಯಾಣದೊಳಗ ಕ್ರಾಂತಿಯಾಗಿದ್ದು. ಇಂಥ ಕ್ರಾಂತಿಯ ವಾರಸುದಾರರು ಯಾರಪ್ಪ ಅಂದ್ರ ನಾವು ಈ ಕಲ್ಯಾಣದ ನಿವಾಸಿಗಳು, ಕಲ್ಯಾಣದ ನಿವಾಸಿಗಳು ಮತ್ತು ಕಲ್ಯಾಣದ ಸುತ್ತಮುತ್ತ ಇರುವಂತ ಎಲ್ಲ ಭಾಗದ ನಿವಾಸಿಗಳು ಆ ಶರಣರ ಕ್ರಾಂತಿಯ ವಾರಸುದಾರರು. ಆರು ವಾರಸುದಾರ ಈ ಕಡೆ ಈ ಕಡೆ ಈ ಒಂಬತ್ನೂರು ವರ್ಷದಾಗ ಹೆಂಗ ಆಗಕತ್ತೇವಪ್ಪ ಅಂತಂದ್ರ ಏನ್ ಬಹಳ ಕೆಟ್ಟ ಪರಿಸ್ಥಿತಿ. ಯಾವುದನ್ನು ಬ್ಯಾಡ ಅಂತ ಹೇಳ್ಯಾರ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ. ಈಗ ಏನ್ ಬಸವಣ್ಣನವ್ರು ಹೇಳಿ ಹೋಗ್ಬಿಟ್ಟಾರ, ಎಲ್ಲೇ ಹೊಂಟಾರ ಇವರೆಲ್ಲ.
ಏನ ಎಮ್ ಎಲ್ ಎ ಮೊದಲು ಮಾಡ್ಕೊಂಡು, ರಾಜಕಾರಣಿಗಳು ಮೊದಲು ಮಾಡ್ಕೊಂಡು, ದೊಡ್ಡ ದೊಡ್ಡ ಶ್ರೀಮಂತರು ಮೊದಲು ಮಾಡ್ಕೊಂಡು ಹೊಂಟ್ರು ಕೂಡ ಹೊಂಟಾರ. ಹೋಗೇ ಮುಣಾಕ್ತಾರ. ಗಟ್ರನ್ನೇನ್ ನೀರು ಇಂಕಿತ ಹೊಲಸ್ ನೀರ ಅದ್ರಾಗ ಹೋಗೇ ಮುಣಗಾಕತ್ತಾರ. ಯಾವ್ದನ್ನ ಬ್ಯಾಡ ಅಂತ ಹೇಳ್ಯಾರಲ್ಲ, ಅದು ಈ ಬಸವ ಕಲ್ಯಾಣದ ನಾಡಿನವ್ರೆ. ಹೆಂಗ್ ಮಾಡುದು ಹಿಂಗಾದ್ರ? ಅದಕ್ಕ ನಾವೆಲ್ಲ ಜಾಗೃತರಾಗ್ಬೇಕು, ನಾವೆಲ್ಲ ಎಚ್ಚರ ಆಗ್ಬೇಕು. ಬಸವ ಕಲ್ಯಾಣ ಅಂದ್ರ ಇದು ಬಸವ ಧರ್ಮದ ಮುಖ್ಯವಾದಂತಹ ಕೇಂದ್ರ. ಎಲ್ಲರೂ ಇಡೀ ವಿಶ್ವನೇ ಬಂದು ನೋಡಾಕ್ತೈತಿ. ಬಸವ ಧರ್ಮ ಎಲ್ಲಿ ಹುಟ್ಟಿತ್ತು, ಬಸ ಎಲ್ಲಿ ಹುಟ್ಟಿತು ಅಂತ ಬಂದು ಕಲ್ಯಾಣಕ್ಕೆ ಬಂದು ನೋಡ್ತಾರ. ಕಲ್ಯಾಣಕ್ಕೆ ಬಂದು ನೋಡಿದಾಗ ನಿಮ್ಮ ಹಣಿ ಮೇಲೆ ಹೆಣ್ಮಕ್ಳು ಕುಂಕುಮ ಹಚ್ಕೊಳಕ್ ಬಿಟ್ಟಿರಿ, ಇವು ಗಂಡ್ಮಕ್ಳು ಕುಂಕುಮ ಹಚ್ಕೊಳಕ್ತಾವ. ಇವ್ ಹೆಣ್ಮಕ್ಳು ಟಿಕ್ಲಿ ಹಚ್ಕೊಳಕ್ತೀರಿ, ಇವು ಗಂಡ್ಮಕ್ಳು ಕುಂಕುಮ ಹಚ್ಕೊಳಕತ್ತಾವು, ಗೋಟ ಅಮ್ಮ ಹೊಡ್ಯಾಕತ್ತಾವು, ಕೊಳ್ಳ ಲಿಂಗಿಲ್ಲ, ವಚನ ಹೇಳುದಿಲ್ಲ. ಆ ಬಸವಣ್ಣವ್ರ ಮೆರ್ಸದ್ ಬಿಟ್ಟು ಕೇಳಿ ಎತ್ತಿನ ಚಿತ್ರ ಮೆರ್ಸ್ಬೇಕತ್ತೀರಿ, ಏನೇನು ಮಾಡಾಕತ್ತೀರಿ ನೀವು? ಹಿಂಗೆಲ್ಲ ಮಾಡಿದ್ರಿ ಅಂದ್ರೆ ಜಗತ್ತಿಗೆ ಬಸವಣ್ಣನವ್ರನ್ನ ನಾವು ಹೆಂಗ ಪರಿಚಯ ಮಾಡೋದು? ನಮ್ಗೆ ಎಷ್ಟು ಕಷ್ಟ ಆಗ್ತದೆ ಬೇರೆ ಬೇರೆ ದೂರಿನವ್ರಿಗೆ. ಅದಕ್ಕೆ ತಾವೆಲ್ಲರೂ ಜಾಗೃತ ಆಗ್ಬೇಕು. ಈ ಬಸವ ನಾಡಿನವರು, ಈ ಕಲ್ಯಾಣ ನಾಡಿನವರು ತಾವೆಲ್ಲರೂ ಜಾಗೃತರಾಗಬೇಕು. ಬಸವ ತಂದೆಗಳ ನಂತರ ಈ ಸಮಾನತೆ ತತ್ವವನ್ನು ಗಟ್ಟಿಯಾಗಿ ಹೇಳಿದವರು ಭಾರತ ರತ್ನ ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ತಂದೆಗಳು. ಈ ಬಾಬಾ ಸಾಹೇಬ್ ಅಪ್ಪ ಅವರು, ಬಸವಣ್ಣನವರು, ಬುದ್ಧ ಇವ್ರು ಬೇರೆ ಬೇರೆ ಅಲ್ಲ. ಒಂದು ಸಮಯದ ಎರಡೂವರೆ ಸಾವಿರ ಹಿಂದೆ ವರ್ಷದ ಹಿಂದೆ ಹೇಳ್ದಾಗ ಕೇಳಿದಾಗ ಸರಿಯಾಗಿ ಕೇಳಿಲ್ಲ ಅಂತ ಹೇಳಿ ಒಂಬತ್ನೂರು ವರ್ಷಗಳ ಹಿಂದೆ ಅವರೇ ಬಸವಣ್ಣನ ರೂಪ ತಳೆದು ಬಂದರು. ಅವ್ರ ಇಬ್ಬರ ರೂಪ ತಳೆದೇ ಬಂದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಬರೇ ಹೇಳಿದ್ರೆ ಕೇಳುದಿಲ್ಲ, ಇವು ಮೈ ನಾಯಿ ಬಾಲಿದ್ದಂಗೆ. ಅದೇ ಕಾನೂನು ರೂಪವಾಗಿ ಬಂದೋಬಸ್ತ್ ನಮ್ಮ ಸಂವಿಧಾನವನ್ನು ಮಾಡಿಕೊಟ್ರು. ಅವಾಗ ಹಿಂದಕ್ಕ ಬಹಳ ಕೆಟ್ಟ ಪರಿಸ್ಥಿತಿ ಇತ್ತು. ಯಾರ್ಯಾರು ಯಾರು ಬೇಕಾ ಹಗರೇ ಮಾತಾಡ್ತಿದ್ರು, ಬಡಿತಿದ್ರು, ಹಂಗೇನೋ ಮಾಡ್ತಿದ್ರು. ಈಗ ಯಾರ್ಯಾರು ಏನ್ರ ಎಲ್ಲ ಬರ್ತೈತೇನ? ಯಾರ್ಯಾರೇ ಜಾತಿ ಐತಿ ಹಗರ್ಗೆ ಮಾತಾಡಿದ್ರ, ಅಂಗವಿಕಲ ಇದ್ದವಂಗ ಏನ್ರ ಅವನು ಕುಂಟ ಕುಂಟ ಹಿಂಗ ಏನ್ರ ಅಂದ್ರ, ಮತ್ ಯಾವುದೇ ಒಂದು ಅವನ ರೋಗವನ್ನು ತಗೊಂಡು ಹಿಂಗೇನು ಮಾತಾಡಿದ್ರೆ ಸೀದಾ ಎಲ್ಲಿಗೆ? ಬಳ್ಳಾರಿ ಜೈಲಿಗೆ. ಅಂತ ಒಂದು ಭದ್ರವಾದಂತ ಕಾನೂನನ್ನು ಕೊಟ್ಟಂತವ್ರು ನಮಗೆ ಅಂಬೇಡ್ಕರ್ ತಂದೆಗಳು. ಆದರೆ ಇತ್ತೀಚಿನ ಈ ಹತ್ತು ಹದಿನೈದು ವರ್ಷಗಳಲ್ಲಿ ಸಮಾಜ ಸಮಾಜದ ವೈರಿಗಳು ಯಾರದರಲ್ಲ ಭಾರತದೊಳಗ, ಏನು ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ನಮ್ಮ ಭಾರತಕ್ಕೆ ಬಂದು ಇಲ್ಲಿಯ ಸಮಾಜ ಸಮಾಜವನ್ನು ಹಾಳು ಮಾಡಿದಂತಹ ನಡುನೆತ್ತಿ ಬಾಲದ ಕೋತಿಗಳು, ಕುತಂತ್ರಿಗಳು ಏನದರಲ್ಲ, ಅವ್ರದ್ದು ಬಾಲ್ ಉದ್ದಾಗತೈತಿ, ನಾಲಿ ಉದ್ದಾಗತೈತಿ, ಕೈಗಳು ಉದ್ದಾಗತ್ತವು. ಅದಕ್ಕೆ ನಾವು ನಾಲಿಗೆನೂ ಕಟ್ಟು ಮಾಡಬೇಕು, ಬಾಲನೂ ಕಟ್ಟು ಮಾಡ್ಬೇಕು. ಕೈ ಅಂದ್ರೆ ಅವ್ರ ಕ್ರಿಯೆ ಕ್ರಿಯೆಗಳು ಉದ್ದ ಆಗ್ತಾವ, ಆ ಕ್ರಿಯೆಯನ್ನು ಕೈಗಳನ್ನು ಕಟ್ಟು ಮಾಡ್ಬೇಕು. ಇದನ್ನ ಮಾಡ್ಲಿಕ್ಕಂದ್ರ ಇದನ್ನ ಯಾವ ರೂಪದಾಗ ಅವ್ರು ಮಾಡಕತ್ತಾರಪ್ಪ ಅಂದ್ರ ಸುಮ್ಮನೆ ಹೇಳ್ತೀನಿ, ನಿಮ್ಗೆಲ್ಲ ಗೊತ್ತೈತಿ. ದಿವಸ ಪೇಪರ್ ಓದ್ತೀರಿ, ಹಿಂದೂ ರಾಷ್ಟ್ರ ನಿರ್ಮಾಣ, ಸನಾತನ ರಾಷ್ಟ್ರ ನಿರ್ಮಾಣ, ಮನು ಸಂಸ್ಕೃತಿ, ಮನು ಸಂವಿಧಾನದ ಮರುಜಾರಿ, ಅಲ್ಪಸಂಖ್ಯಾತ ಧರ್ಮಗಳನ್ನು ಭಾರತ ಬಿಟ್ಟು ಹೊರಗೆ ಹಾಕ್ಬೇಕು ಅನ್ನೋದು, ಏನ್ ಭಾರತ ಬಿಟ್ಟು ಹೊರಗೆ ಹಾಕಕ್ ಬರ್ತೈತಿ ಅವ್ರನ್ನ ಯಾರು ಹೊರಗೆ ಹಾಕ್ಬೇಕು ಅನ್ನೋದು, ಅವೈದಿಕ ಧರ್ಮಗಳಾದ ಲಿಂಗಾಯತ, ಬೌದ್ಧ, ಸಿಖ, ಜೈನ ಮುಂತಾದವುಗಳ ಮೇಲೆ ಆಕ್ರಮಣ ಮತ್ತು ಸವಾರಿಗಳು ನಡೆಯಾಕತ್ತಾರ. ಈ ಹತ್ತು ಹದಿನೈದು ವರ್ಷ ಅತಿ ತೀವ್ರ ಆಗೈತಿ ಇದು. ಅದನ್ನು ನಮ್ಮ ಅದು ಮತ್ತೆ ಯಾರ ಕಡೆಯಿಂದ ಬಳಸಿ ಮಾಡ್ತಾರ? ನಮ್ಮವ್ರ ಕಡೆಯಿಂದ. ಇಲ್ಲಿ ಬಸವನಾಡಿದವ್ರು ಕುಂಕುಮ ಹಚ್ಕೊಂಡು ತಿರ್ಗಾಡೋರು ಯಾರು? ನಮ್ಮವರೇ ಲಿಂಗಾಯತ್ರೆ. ಬಹಳ ಲಿಂಗ ಕಟ್ಕೊಂಡಿರ್ತಾವ, ಹಣಿಗೆ ಕುಂಕುಮ ಹಚ್ಕೊಂಡಿರ್ತಾವ, ಮತ್ತೆ ಏನ್ರಿ ಏನ್ರಿ ಹೇಳ್ತಾವ. ಅದಕ್ಕೆ ನಮ್ಮವರೇ ಹೊಳೆ ಹೊಳೆ ಮುಳುಗಾಕತ್ತಾವ. ಅದಕ್ಕೆ ನಮ್ಮವ್ರನ್ನ ತಗೊಂಡೇ ಆಟ ಮಾಡಾಕತ್ತಾರ. ಇದು ಮನುಕುಲಕ್ಕೆ ಬಹಳ ಕಷ್ಟ ಐತಿ. ಅಂದ್ರೆ ಇದು ಹೆಂಗೈತಿ ಅಂದ್ರೆ ಇವ್ರ ಆಟ ಕೊಡಲಿ ಕಾವ ಆ ಕುಲಕ್ಕೆ ಮೂಲ ಅಂದಂಗ. ಹಂಗ ನಮ್ಮವರೇ ಏನದಾರಲ್ಲ ಲಿಂಗಾಯತರು ಬಳಸಿ ಇದು ಮಾಡತ್ತಾರ. ಯಾರಿಗೆ ಯಾರಿಗೆ ಹೇಳೋದು, ಯಾರಿಗೆ ಬೇಯ್ದು? ನಮ್ಮವ್ರಿಗೆ ಬೇಯ್ದು ಬಹಳ ಕಷ್ಟ ಆಗ್ತೈತಿ. ಅದಕ್ಕೆ ನಾವೆಲ್ಲರೂ ಜಾಗೃತರಾಗ್ಬೇಕು. ಇತ್ತೀಚಿನ ಕೆಲವು ರಾಜಕಾರಣಿಗಳು ಅವ್ರ ಹೇಳಿಕೆಗಳು, ಕೆಲವೊಂದು ಮಠಾಧೀಶರ ಹೇಳಿಕೆಗಳನ್ನು ನೋಡಿದ್ರೆ ಬಹಳ ಭಯ ಅನಿಸ್ತದೆ. ಯಾವುದು ಲಿಂಗಾಯತ ಪರಂಪರೆಗೆ ಸಂಬಂಧಪಟ್ಟಂತ ಮಠಗಳಾಗ್ಯಾವಲ್ಲ, ಅವರೇ ತಪ್ಪು ತಪ್ಪು ಸಂದೇಶಗಳನ್ನ ಕೊಡಾಕ್ತಾರ. ಯಾರು ಮೂಲತಃ ಲಿಂಗಾಯತ ಮನೆತನದಂತ ಬಂದಂತ ರಾಜಕಾರಣಿಗಳದಾರಲ್ಲ, ಅವರೇ ತಪ್ಪು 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 ಹೇಳಿಕೆ ಕೊಡಾಕತ್ತಾರ. ಬೇಲಿಯೇ ಎಂದು ಹೊಲ ಮೇಯಕತ್ರ, ತಾಯಿಯೇ ಎದೆ ಹಾಲು ಮಂಜಾ ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಅವರಿಗೆಲ್ಲ ಬುದ್ಧಿಯನ್ನ ಆ ಬಸವಣ್ಣ, ಆ ಲಿಂಗ ತಂದೆನೇ ಅವ್ರಿಗೆ ಕೊಡಬೇಕಾಗ್ತದೆ. ಹಾ ಹೇಳಿದ್ರಲ್ಲ, ಅದೇ ಅಪ್ಪವ್ರಿದ್ರೆ ಎಲ್ಲ ಬಂದು ಒಂದೊಂದು ವಿಷಯ ಹೇಳಕತ್ರ, ಒಂದೊಂದು ಬಸವ ತಾಲಿಬಾನ್ ಬಂತು, ಇದು ಬಂತು, ಇವು ಒಂದೊಂದು ವಿಷಯ ಹೇಳಕತ್ರ ಬಹಳ ಕಷ್ಟ ಆಕೈತಿ. ಅದಕ್ಕೆ ಇವ್ರೆಲ್ಲಾರು ಜಾಗೃತ ಆಗ್ಬೇಕು. ಇವ್ರೆಲ್ಲಾರು ಜಾಗೃತ ಆಗ್ಲಿಕ್ಕಂದ್ರೆ ಅಪ್ಪಗಳೇ ನಾಳೆ ಮುಂದಿನ ದಿವ್ಸದಾಗ ನಿಮ್ಮ ಮಠಗಳೇ ಬರ್ಬೇಕಾಕೈತಿ, ನಿಮ್ಮ ಮನೆಗಳಿಗೆಲ್ಲ ನಾವೆಲ್ಲ ಬರ್ಬೇಕಾಕೈತಿ. ರ್ಯಾಲಿ ತಗೊಂಡು ಹೆಂಗ್ಯಾಕೆ ಹೇಳಿದಪ್ಪ ಅಂತೇಳಿ ಹಂಗ ಬರ್ಲಾರ್ದಂಗ ತಾವೆಲ್ಲ ಶುದ್ಧರಾಗ್ರಿ. ಒಟ್ಟಾರೆಯಾಗಿ ಈ ವೈದಿಕತೆ ಅಂತಂದ್ರ ಅಸಮಾನತೆ, ಮೌಢ್ಯ, ಕಂದಾಚಾರ, ಅಜ್ಞಾನ, ಮೂಢನಂಬಿಕೆಗಳ ಕೂಪಾಗೈತಿ. ಅದಕ್ಕೆ ನಾವೆಲ್ಲರೂ ಏನಾಗ್ಬೇಕು? ಎಚ್ಚರ ಆಗ್ಬೇಕು. ಯಾವ ಎಲ್ಲಿ ಹೊಂಟ್ರಿ ಎಲ್ಲಾರು ಹೇಳ್ರಿ. ನನ್ ಜೊತೆ ಒಂದು ಕಬೀರದಾಸರ ದೋಹ ಹೇಳ್ರಿ, ಎಲ್ಲಾರು ಬಾಳ ಗದ್ದಲ ಮಾಡತ್ರಿ. ದೇವರಿಗಿಲ್ಲ ಜಾತಿ ಭೇದ, ಗಟ್ಟಿಯಾಗಿ ಹೇಳ್ರಿ. ಇಲ್ಲಿಗೆ ಮತ್ತೆ ನಾವೆಲ್ಲರೂ ಎಲ್ಲಿ ಹೊಕ್ಕೇವ್ ಅಂದ್ರೆ ಅದೇ ಮತ್ತೆ ತಳಸ ತಳಕ್ ಹೊಕ್ಕೇವ್ ನಾವು. ದೇವರಿಗಿಲ್ಲ ಜಾತಿ ಭೇದ, ಬಕುತರಿಗಂತೂ ಮೊದಲೇ ಇಲ್ಲ, ಜಾತಿ ಭೇದದ ಸುಳಿಯಲಿ ಸಿಲುಕಿ ಮುಳುಗದಿರೋ ಮನುಜ, ಕಬೀರ ಮುಳುಗದಿರೋ ಮನುಜ. ಅದಕ್ಕ ದಯಾಮೂಲದ ಧರ್ಮಗಳಾದಂತಹ ಬೌದ್ಧ ಧರ್ಮ, ಬಸವ ಧರ್ಮ, ಸಿಖ ಧರ್ಮ, ಜೈನ ಧರ್ಮ, ಪಾರ್ಸಿ ಧರ್ಮ ಇವೇನದಾವಲ್ಲ, ಇವೆಲ್ಲ ಅಹಿಂಸಾ ಮೂಲವಾದಂತಹ ಧರ್ಮಗಳು. ಈ ಮೂಲ ನಮ್ಮ ದೇಶದಲ್ಲಿ ಏನು ಸನಾತನ ಧರ್ಮ, ವೈದಿಕ ಧರ್ಮ ಅಂತಾರಲ್ಲ, ಇದು ಮೂಲದಲ್ಲಿ ಹಿಂಸಾ ಧರ್ಮ ಆಗೈತಿ. ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಯ್ತಂದ್ರ, ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾದ್ರೆ ಭಾರತದಲ್ಲಿ ಪ್ರಸ್ತುತವಾಗಿ ಇರುವಂತಹ ಸಂವಿಧಾನ ಬದಲಾಗಲಾರ್ದಂಗ ಎಚ್ಚರಿಕೆ ವಹಿಸಬೇಕು. ಗಾಂಧಿ ಭಾರತ ಹೋಗಿ ಗೋಡ್ಸೆ ಭಾರತ ಆಗಲಾರ್ದಂಗ
ದಯವಿಟ್ಟು ಅಲ್ಲಿ ನಿಲ್ಲುವಂತಹ ಮಹಿಳೆಯರಲ್ಲಿ ಪ್ರೀತಿ ವಿನಂತಿ, ಯಾರು ಮಾತಾಡಬೇಡಿ, ಸ್ವಯಂ ಪ್ರೇರಿತರಾಗಿ ಬಂದು ನಿಂತ್ಕೋಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಭಾರತದಲ್ಲಿ
ಯಾರು ಕೂಡ ಮಾತಾಡಬೇಡಿ, ದಯವಿಟ್ಟು ಶಬ್ದತೆಗೆ ಅವಕಾಶ ಕೊಟ್ಬಿಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಗಾಂಧಿ ಭಾರತ ಹೋಗಿ ಗೋಡ್ಸೆ ಭಾರತ ಆಗಲಾರ್ದಂಗ ನೋಡ್ಕೋಬೇಕು. ನಮಗೆ ಸ ಅಸಮಾನತೆ ರಾಮರಾಜ್ಯ ಬೇಡ. ಎಲ್ಲರೂ ಹೇಳ್ತಾರೆ ರಾಮರಾಜ್ಯ ಆಗ್ಬೇಕು, ರಾಮರಾಜ್ಯ. ಆ ಸುಡುಗಾಡ ಅಸಮಾನತೆ ರಾಮರಾಜ್ಯ ನಮಗ ಬೇಡ. ನಮಗ ಬೇಕಾಗಿದ್ದು ಬಸವ ರಾಜ್ಯ, ಕಲ್ಯಾಣ ರಾಜ್ಯ ನಮ್ಗೆಲ್ಲರಿಗೂ ಬೇಕು. ನಮ್ಮ ಮನೆ ಮತ್ತು ಮನಸ್ಸುಗಳು ಶುದ್ಧವಾದಾಗ ಮಾತ್ರ ನಮ್ಮ ಅಸ್ತಿತ್ವವನ್ನು ನಮ್ಗೆ ಉಳಿಯಕ್ಕೆ ಸಾಧ್ಯ ಆಕೈತಿ. ಕಾಲ್ಪನಿಕ ದೇವರ ಚಿತ್ರಗಳನ್ನ, ಆ ಮೂರ್ತಿಗಳನ್ನ ನಿಮ್ಮ ಜಗಲಿಗಳಿಂದ, ನಿಮ್ಮ ಮನೆಗಳಿಂದ ಹೊರಗೆ ಹಾಕ್ರಿ, ನಿಮ್ಮ ಮನಸ್ಸಿನಿಂದ ಹೊರಗೆ ಹಾಕ್ರಿ. ವೈಜ್ಞಾನಿಕ ನಡೆಯನ್ನು ನೀವೆಲ್ಲರೂ ಅನುಸರಿಸ್ರಿ. ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡ್ರಿ. ಆ ವಚನ ಸಾಹಿತ್ಯದ ಪ್ರಚಾರಕ್ಕಾಗಿ ತಾವೆಲ್ಲ ಪ್ರಯತ್ನ ಮಾಡ್ರಿ. ಎಲ್ಲ ಬಲ್ಲವರಾದಂತಹ ರಾಜಕಾರಣಿಗಳು, ಉದ್ಯಮಿಗಳು, ನೌಕರರು, ಶಿಕ್ಷಕರು, ನ್ಯಾಯವಾದಿಗಳು, ಮಠಾಧೀಶರು, ಪತ್ರಿಕಾ ಬಂಧುಗಳು ಮುಂತಾದ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಇರುವಂತವರೇ ಪ್ರಜ್ಞಾವಂತರಾಗಿ ವರ್ತಿಸಬೇಕು. ನೀವು ತಪ್ಪ ತಪ್ಪು ಮಾಡಾಕತ್ರಿ ಅಂದ್ರೆ ಬಹಳ ಅಷ್ಟ ಕಷ್ಟ ಆಕತಿ. ಸಾಲಿ ಕಲಿ ಮಾಸ್ತರ ಎದ್ ನಿಂತು ಮೂತ್ರ ಮಾಡಾಕತ್ತಂದ್ರ ಏನ್ ಗತಿ ಆಕದ? ಹುಡುಗರು ಓಡಾಡಿ ಮೂತ್ರ ಮಾಡಕ್ ಚಲೋ ಮಾಡ್ತಾವು. ಅದಕ್ಕ ಮುಖ್ಯ ಕೆನೆ ಪದರಿನಲ್ಲಿರುವಂತಹ ಎಲ್ಲ ಪ್ರಜ್ಞಾವಂತರು ಎಚ್ಚರವಾಗಿ ವರ್ತಿಸಬೇಕಾಗ್ತದೆ. ಹೊಳೆ ಮುಳುಗುದ್ ಬಿಡ್ಬೇಕು, ಹೋಮ ಹವನ ಮಾಡೋದ್ ಬಿಡ್ಬೇಕು, ತೀರ್ಥಯಾತ್ರೆಗೆ ಹೋಗೋ ಹುಚ್ಚನ್ನು ಬಿಡಬೇಕು. ಅದಕ್ಕ ಇದನ್ನೆಲ್ಲ ನಾವು ಈ ಕಲ್ಯಾಣ ನಾಡಿನವರು ಯಾರ ಕಲ್ಯಾಣ ನಾಡಿನವರು ಯಾರ ನೇತೃತ್ವದೊಳಗ ಮಾಡ್ಬೇಕಪ್ಪ ಅಂದ್ರ ಪರಮ ಪೂಜ್ಯ ಬೆಲ್ದಾಳಪ್ಪಗಳ ನೇತೃತ್ವದೊಳಗೆ ಮಾಡಬೇಕು. ಬೆಲ್ದಾಳಪ್ಪಗಳು ಸಾಮಾನ್ಯವಾದಂಥವರಲ್ಲ, ಅವರು ಮಹಾನ್ ತಪಸ್ವಿಗಳು. ಅವ್ರದ್ದು ಇಲ್ಲಿ ಮೊದಲನೇ ಆಶ್ರಮ ಐತಿ, ಬಸವ ಮಹಾಮನೆ ಟ್ರಸ್ಟ್. ಅಲ್ಲಿ ಮಾಡಿ ಮೂರು ತಿಂಗಳ ಅನ್ನ ನೀರ ಬಿಟ್ಟು ಅಂತ ಬಹಳ ಕಠಿಣವಾದಂತಹ ತಪಸ್ಸು ಮಾಡಿದಂತ ಜಾಗ. ಆ ಜಾಗ ಅನುಭವ ಮಂಟಪ ಕಟ್ಟಡ ಆಗಕ್ ಬಂದಾಗ ಬಹಳ ಸಂತೋಷದಿಂದ ಬಿಟ್ಟು ಕೊಟ್ಟರು. ಅದಕ್ಕೆ ಅನುಭವ ಮಂಟಪ ಕಟ್ಟಡಕ್ಕೆ ಅದಕ್ಕೆ ದೂರ ಐತಿ. ಆ ಕಟ್ಟಡವನ್ನು ಹಾಗೆ ಉಳಿಸ್ಕೋಬೇಕು. ಉಳಿಸ್ಕೊಂಡು ಅಲ್ಲಿ ಯಾರು ಈ ಕಲ್ಯಾಣ ನಾಡಿಗೆ ಅನುಷ್ಠಾನ ಮಾಡಕ್ ಬರ್ತಾರ ಅವ್ರಿಗೆ ಅನುಷ್ಠಾನ ಮಾಡಕ, ತಪ ಮಾಡಕ, ಜಪ ಮಾಡಕ ಅನುಕೂಲ ಆಗಿ ಮಾಡಿಕೊಡ್ಬೇಕು ಅಂತೇಳಿ ಇಲ್ಲಿರುವಂತ ಎಲ್ಲ ಸರ್ಕಾರದ ಪ್ರತಿನಿಧಿಗಳಲ್ಲಿ, ಎಲ್ಲ ಮುಖಂಡರಲ್ಲಿ ನಾನು ಕೇಳ್ಕೊತೀನಿ. ಅದಕ್ಕ ಇನ್ನು ಬಹಳ ಜನ ಎಲ್ಲ ಮಾತಾಡೋರು ಅದಾರ. ನನ್ನ ಜೊತೆ ಒಂದ್ ಎರಡು ಮಾತು ಹೇಳಿಬಿಡ್ರಿ. ನನ್ನ ಏನ್ ಹೇಳ್ಬೇಕಾಗಿತ್ತ ಎಲ್ಲಾ ಮಾತುಗಳನ್ನ ಇದ್ರಾಗ ಹೇಳ್ಬಿಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕೈ ಮುಗಿರಿ, ಕೈ ಮುಗಿದು ಹೇಳ್ರಿ. ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ.
ಒಂದು ಎಂಟ್ರಿ ಸಾಂಗ್ ರೆಡಿ ಮಾಡಿ, ಎಂಟ್ರಿ ಸಾಂಗ್ ರೆಡಿ ಇಟ್ಕೊಳ್ಳಿ, ಅವ್ರು ಬರುವಾಗ ಅನೇಕ ಬಗೆಯ.
ಸಕಲ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.